ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ
ಹೌದು. ಹಾ ಹಾ ಸಲ್ಲಿಸಿ.
ಪ್ರಥಮದಲ್ಲಿ ಬಂದು
ಹಾ ಹಾ ಬಂದು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕಿಯಾಗಿರ್ತಕ್ಕಂಥ
ಯಾರಿಪ್ಪ ನನ್ನವ್ವ?
ಯಾವ ನನ್ನವ್ವ ಜಗಜ್ಜನನಿ ಪಾರ್ವತಿ ದೇವಿಯ ಪಾದಕ್ಕಾದರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಹೌದಿಲ್ಲ?
ಹಾ ಹಾ ಹೌದು. ಸಲ್ಲಿಸಿ. ಹೌದು.
ಅದಕ್ಕ ಯಾವ ಇದೇ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಉದಗಟ್ಟಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನ ತಾಯಿನಾದ ಉದ್ದಮ ದೇವಿಯ ಪಾದಕ್ಕಾದರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಅದೇ ರೀತಿ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಯಾವ ಇದೇ ಚಿಂಚಲಿ ಗ್ರಾಮದ ಆರಾಧ್ಯ ದೇವಿಯಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನವ್ವ ಮಾಯಮ್ಮ ದೇವಿ ಪಾದಕ್ಕಾದರೂ ಕೂಡ ಹಣೆ ಹಚ್ಚಿ ಮನೆಯುತ್ತ.
ಹಾ ಹಾ ತಾಲೂಕಿನ ಯಾವೂರಿಪ್ಪ? ಯಾರಿಪ್ಪ ನನ್ನವ್ವ? ಹೌದು ಹೌದು. ಸಲ್ಲಿಸಿ. ತಾಲೂಕಿನ ಯಾವೂರಿಪ್ಪ? ಹಾ ಹಾ ಯಾರಿಪ್ಪ ನನ್ನವ್ವ? ಹೌದು ಹೌದು. ಮನೆಯುತ್ತ.
ಹೌದಲ್ಲ?
ಹೌದು.
ಅದಕ್ಕ ಯಾವ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೇಗಿರ್ತಕ್ಕಂಥ ನನ್ನ ತಾಯಿನಾದ ಭಾಗಮ್ಮದೇವಿ ಪಾದಕ್ಕಾದರೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಪಟ್ಟಣವಾಗಿರ್ತಕ್ಕಂಥ ಈ ರಾಯಬಾಗ ಪಟ್ಟಣದಲ್ಲಿ ತಾಯಿನಾದ ಮಾಯಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಊರಿನ ಗಣ್ಯಮಾನ್ಯರೆಲ್ಲ ಸೇರಿಕೊಂಡು ಜಾತ್ರೆ ಅಷ್ಟಾರ ಸರಿಯಾಗಂಗಿಲ್ಲ, ಜಾತ್ರೆಯಾಗ ಜಾಗರ್ಲೆ ಆಗಲ್ಲ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಹರದೇಶಿ ನಾಗೇಶಿ ಅನ್ನತಕ್ಕಂಥ ಎರಡು ವಾಕ್ವಾದ ರೂಪದಲ್ಲಿ
ಹಾ ಹಾ ತಾಲೂಕಿನ ಯಾವೂರಿಪ್ಪ? ಯಾರಿಪ್ಪ ನನ್ನವ್ವ? ಹಾ ಹಾ ಹೌದು. ಸಲ್ಲಿಸಿ. ಯಾರಿಪ್ಪ? ಜಿಲ್ಲೆಯ ಹಾ ಹಾ ಯಾರಿಪ್ಪ? ಹಾ ಹಾ ನಿಮಿತ್ತವಾಗಿ ಸೇರಿಕೊಂಡು ಇಟ್ಕೊಂಡು ಎರಡು ಮ್ಯಾಳಗಳ ತಂದಾರಿಪ್ಪ
ಸುಪ್ರಸಿದ್ಧ ಮೇಳಗಳನ್ನು ತಂದಾರ ತಮ್ಮ.
ತಂದಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಾವೇನು ಅಷ್ಟೇನು ಬಲ್ಲವರಲ್ಲ, ಅಜ್ಞಾನಿ ಬಾಲಕಿಯರು.
ಹಾ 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 ಸಣ್ಣ ಸಣ್ಣ ಹುಡುಗ್ಯಾರು.
ಹೌದಲ್ಲ?
ಹೌದು.
ಅದಕ್ಕೆ ಹಾಡ್ತಕ್ಕಂಥ ಮನುಷ್ಯ ತಪ್ಪುದು ಸಹಜ ಐತಿ, ನಡಿತಕ್ಕಂಥ ಮನುಷ್ಯ ಎಡುವುದು ಸಹಜ ಐತಿ.
ಹೌದು. ಸಹಜ ಐತಿ.
ಹೌದಲ್ಲ?
ಹೌದು.
ಅದಕ್ಕೆ ನಾವು ಮಾಡ್ತಕ್ಕಂಥ ಗಾಯನದಲ್ಲಿ ಆಗಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ,
ಬರ್ದಿರ್ತಕ್ಕಂಥ ಸಾಹಿತ್ಯೊಳಗಾಗಲಿ.
ಹೌದಲ್ಲ, ತಪ್ಪು ತಡಿಗಳಕ್ಕಾವ.
ಹೌದು. ಹಾ ಹಾ
ಅದಕ್ಕೆ ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಬದಿಗಿಟ್ಟು ಒಪ್ಪನ್ತಕ್ಕಂಥ ತಮ್ಮ ಅಂತಃಕರಣದಲ್ಲಿ ಸ್ವೀಕಾರ ಮಾಡ್ತಾರಂತೇಳಿ ಕುಳಿತಿರ್ತಕ್ಕಂಥ ಬಂಧು ಬಾಂಧವರಿಗೆಲ್ಲ ಅನಂತ ಕೋಟಿ ವಂದನೆಗಳನ್ನ ಹೇಳುತ್ತಾ.
ಇಟ್ಟು ಹೇಳಿ ಹೌದು ಹೇಳುತ್ತ.
ಹೌದಲ್ಲ?
ಹೌದು.
ಅದಕ್ಕೆ ಇನ್ನು ವಿಷಯಕ್ಕೆ ಬರೋಣ.
ಹಾ ಹಾ ಬರ್ರಿಪ್ಪ.
ಅದಕ್ಕೆ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು
ಯಾರಿಪ್ಪ?
ಜ್ಞಾನಿ ಕಲಾವಂತರು.
ಹಾ ಹಾ ಶಾಣ್ಯಾರು.
ಹೌದಲ್ಲ?
ಹೌದು.
ಕೆಲವೊಂದ ಮಾತುಗಳನ್ನ ಮಾತಾಡಿ ಹೋಗ್ಯಾರು ಹಾಡಿನೊಳಗ.
ಹಾ ಹಾ ಏನೇನ್ರಿಪ್ಪ? ಹಾ ಹಾ ಹೌದು.
ಹೌದಲ್ಲ? ಅದಕ್ಕ ಅವರಪ್ಪ ಮಹಾದೇವ ಮುಕ್ಕಣದಿಂತ ವಿನಾಯಕನ ಹುಟ್ಟಿಸ್ಕೊಂಡ
ಹಾ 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 ಗಣಪತಿನ ಹುಡ್ಸ್ಕೊಂಡು
ಗಣಪತಿನ ಹುಟ್ಟಿಸ್ಕೊಂಡಾರ.
ಹೌದು.
ಆ ಗಣಪತಿ ಬಂದಿರತಕ್ಕಂಥ ಕಷ್ಟವೆಲ್ಲ ವಿಘ್ನವೆಲ್ಲ ಪರಿಹಾರ ಮಾಡ್ಯಾನು, ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನ.
ಮಾಡ್ಯಾನು. ಅಗ್ರ ಪೂಜೆ ಹೊಂದ್ಯಾನು.
ಹಾ, ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನು.
ಹೌದು. ಹಾ
ಹಿಂಗ ನಿಮ್ಮವ್ವ ಸರಜೋಡಿ ಹಾಡಾಕ್ ಬಂದಿರತಕ್ಕಂಥ ನನ್ನ ಗೆಳತಿ.
ಹಾ ಗೆಳತಿ.
ಹಾ ನಿಮ್ಮವ್ವ ಯಾವಕ್ಕಿ
ಹೌದು. ಹಾ ಹಾ ಯಾರು ಪೂಜೆ ಹೊಂದ್ಯಾರು?
ಯಾರ ಪೂಜೆ ಹೊಂದ್ಯಾಳ ನನಗೆ ಹೇಳ್ಬೇಕನ್ನತಕ್ಕಂಥ ಮಾತನ್ನ
ಹೇಳ್ಯಾರ ಸರ್ಜೋಡಿ ಕಲಾವಂತರು.
ಸರಜೋಡಿ ಕಲಾವಂತರು ನಮ್ಮನ್ನ ಕೇಳಿಗ್ಯಾರು.
ಕೇಳ್ಯಾರಲ್ಲ.
ಹೌದಲ್ಲ?
ಹೌದು.
ನಮ್ಮವ್ವ ವಿಘ್ನೇಶ್ವರಿ ಅನ್ನತಕ್ಕಂಥ ದೇವಿ.
ದೇವಿ ವಿಘ್ನೇಶ್ವರಿ ಅನ್ನುವಂತ ದೇವಿ.
ಏನ ಮೊದಲು ಪೂಜೆಗ್ಯಾಳ.
ಹಾ ಹಾ ಪೂಜೆಗೆ.
ಹೌದಲ್ಲ?
ಹೌದು.
ಮೊದಲ ಪೂಜೆ ಆಗ್ಯಾಳು, ವಿಘ್ನ ದೂರ ಮಾಡ್ಯಾಳು.
ಹಾ ಹಾ
ಎಲ್ಲಾರ್ಕಿಂತ ಮೊದಲ ವಿಘ್ನೇಶ್ವರಿ ದೇವಿ ಅನ್ನತಕ್ಕಂಥಕ್ಕೆ ಪೂಜೆಗ್ಯಾಳ.
ಹಾ ಹಾ ಪೂಜೆಗೆ.
ಹೌದಲ್ಲ?
ಹೌದು.
ಇದು ನಾವು ಮಾಡಿರ್ತಕ್ಕಂಥ ಸ್ತೋತ್ರ ಏನು ಹೆಣ್ಣ ಗಂಡ ಹಾಡಿಕೆ ಅಂತಂದ್ರೆ ಹೆಂಗಪ್ಪ ಅಂತ ಕೇಳಿರ, ಗಂಡ ಬೆಳೆಸಿರ ಹೆಣ್ಣಿನ ಸಂಪರ್ಕ ಬಂದಿರಬಾರ್ದು, ಹೆಣ್ಣು ಬೆಳೆಸಿರ ಗಂಡಿನ ಸಂಪರ್ಕ ಬಂದಿರಬಾರ್ದು.
ಐತಿ. ಹೆಂಗ್ರಿಪ್ಪ? ಬರಬಾರ್ದು.
ಹೌದಲ್ಲ?
ಹೌದು.
ಅದಕ್ಕ ಸರಜೋಡಿ ಕಲಾವಂತರು ಹಾಡಿರ್ತಕ್ಕಂಥ ವಿಷಯದೊಳಗೆ ನಮ್ಮದೇನು ಸ್ಟೇ ಐತಪ್ಪ ಅಂತ ಕೇಳಿರ, ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಮ್ಮವ್ವನ ಮಗ ಅನ್ನುವಂಗ ಪುರಾಣ ಬರೆದಿಟ್ಟಾರ ಜ್ಞಾನಿಗಳು.
ಹಾ ಹಾ ಏನ್ರಿಪ್ಪ ಅಷ್ಟೇ? ಹಾ ಹಾ ಹೌದು ಹೌದು.
ಹೌದಲ್ಲ?
ಹಾ ಹಾ ಒಂದು.
ಇದು ಒಂದ್ ಏನ ಇನ್ನು ಗಣಪತಿ ಏನ್ ಪೂಜೆ ಆಗ್ಯಾನ ಅಂದಿರ್ಲಿ, ಅಗ್ರ ಪೂಜೆ, ಒಟ್ಟ ಗಣಪತಿನ ಪೂಜೆ ನನ್ನ ಮಾಡಬಾರ್ದು ಅನ್ನೋಂಗ ಪುರಾಣದಾಗ ಬರೆದಿಟ್ಟಾರ ಜ್ಞಾನಿಗಳು.
ಹಾ ಹಾ ಹೌದು. ಹೌದು ಹೌದು ಹೌದು.
ಹೌದಲ್ಲ? ಗಣಪತಿನ ಪೂಜೆ ನನ್ನ ಮಾಡಬಾರ್ದು ಅವನ ಅನ್ನುವಂಗ ಪುರಾಣದಾಗ ಬರೆದಿಟ್ಟಾರ ಜ್ಞಾನಿಗಳು.
ಪೂಜೆ ಮಾಡಬಾರ್ದು, ಬರ್ದಿಟ್ಟಾರು.
ಮತ್ ಇವನ್ ಹೆಂಗ್ ಇವ್ ಹೆಂಗ್ ವಿಘ್ನ ದೂರ ಮಾಡ್ತಾನೋ?
ಹಾ ಹಾ ಹೌದು.
ಹೌದಲ್ಲ? ಇದು ಒಂದ.
ಒಂದು.
ಇನ್ನು ಗಣಪತಿ ಏನ್ ಅಗ್ರ ಪೂಜೆ ಹೊಂದ್ಯಾನಂತ ಹಾಡ ಹಾಡಿರ್ಲ, ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದ್ಲಿ ಅಂತ ವರ ಕೊಟ್ಟಕ್ಕೆ ನಮ್ಮವ್ವ.
ಹಾ ಹಾ ನಮ್ಮವ್ವ.
ಹೌದಲ್ಲ?
ಆಹಾ
ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದ್ಲಿ ಅಂತೇಳಿ ವರ ಕೊಟ್ಟಕ್ಕೆನ ನಮ್ಮವ್ವ.
ಆಹಾ ನಮ್ಮವ್ವ.
ಹೌದಲ್ಲ?
ಹೌದು.
ಮತ್ ಇದ್ರಾಗ ಗಂಡಿನ ಪವಾಡ ಏನು ಉಳಿತು?
ಹಾ ಹಾ ಏನಾತು?
ಹೌದಲ್ಲ?
ಹೌದು.
ಏನೂ ಇಲ್ಲ.
ಇಲ್ಲ.
ಅಲ್ಲಿ ನಮ್ಮ ಅವ್ವನಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಅವ.
ಅದಾನ.
ಹೌದಲ್ಲ?
ಹೌದು.
ಹಾ, ಪುರಾಣದಾಗ ಬರ್ದಿಟ್ಟ ಜ್ಞಾನಿಗಳ.
ಆಹಾ ಬರ್ದಿಟ್ಟಾರಿಪ್ಪ.
ಇನ್ನು ಗಣಪತಿನ ಪೂಜೆ ಮಾಡ್ಬೇಕಂದಿರಿ, ಗಣಪತಿನ ಪೂಜೆ ಮಾಡ ಮಾಡಬಾರ್ದು ಅನ್ನೋ ಪುರಾಣದಾಗ ಬರ್ದಿಟ್ಟ ಬರ್ದಿಟ್ಟಾರ ಜ್ಞಾನಿಗಳು.
ಆಹಾ ಬರ್ದಿಟ್ಟಾರು.
ಹೌದಲ್ಲ?
ಹೌದು.
ಅದಕ್ಕೆ ಸರಜೋಡಿ ಕಲಾವಂತರು ಭಾಳ ಶಾನ್ಯಾರದಾರು.
ಅದಾರಿಪ್ಪ.
ಹೌದಲ್ಲ?
ಹೌದು.
ಮುಂದೆ ಬಂದ ಆ ಕಾದ್ ನೋಡಿ ಕುಸ್ತಿ ಹಿಡ್ನು ಅಂತ ಹೇಳ್ಯಾರ ಅವ್ರು.
ಆಹಾ ಹೇಳ್ಯಾರಲ್ಲ.
ಹೌದಲ್ಲ?
ಹೌದು ಹೌದು.
ಕುಸ್ತಿ ಹಿಡಿಯಾಕ ಕರೆಸ್ಯಾರ, ಹಿಡಿಲಿ, ಅದೇನು ಅಭ್ಯಂತರ ಇಲ್ಲ.
ಹಿಡಿಯಲ್ಲ.
ಹೌದಲ್ಲ?
ಹೌದು.
ಅದಕ್ಕ ಮುಂದೆ ಬಂದ ಸರಜೋಡಿ ಕಲಾವಂತರು ಈ ವಿಷಯಕ್ಕೆ ಏನೇನು ಮಾತಾಡ್ತಾರ ನೋಡೋಣ.
ಹೆಂಗ? ನೋಡೋಲ್ಲ.
ಹೌದಲ್ಲ?
ಹೌದು.
ನೋಡಿ ನಾವು ಕಾದ್ ನೋಡಿ
ಕುಸ್ತಿ ಹಿಡ್ಲ ಕೈ ಕೈ ಹಿಡ್ದ.
ಹಾ, ಅದಕ್ಕ ಈಗ ಭಾಳ ಮಾತಾಡಿ ದೇವಿಗೆ ವಾಜ್ ಆಗ್ತಕ್ಕಂಥ ಮಾತಿಲ್ಲ.
ಹೌದು. ಹಾ ಹಾ ಇಲ್ಲ.
ಹೌದಲ್ಲ?
ಹೌದು.
ಯಥಾ ಪ್ರಕಾರ ಇನ್ನು ಐದೈದು ನೋಡಿ ಚಾಲ ಹಾಡಿ ಭಕ್ತಿ ಪೂರ್ವಕವಾಗಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಹೋಕತಿ.
ಹಾಡಿ ಹೊಕ್ಕತ್ಲೆ.
ಹೌದಲ್ಲ?
ಹೌದು.
ಮುಂದೆ ಕಲಾವಂತರು ಏನ್ ಹಾಡ್ತಾರೆ, ಏನೇನು ಮಾತಾಡ್ತಾರೆ ನೋಡೋನು.
ಹೆಂಗ್ ಬರ್ತಾರ ನೋಡಲ್ಲ.
ಹಂಗ ನಂಬರ್ ಹಚ್ಚುನು.
ಹಾ ಹಾ.